ಹಲೋ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೊತೀನಿ. ನಾನು 2 ದಿನ ಆಯಿತು ವಿಡಿಯೋ ಹಾಕಿ, ಯಾಕಂದರೆ ಒಳ್ಳೆ ಕಂಟೆಂಟ್ ಬೇಕಲ್ಲ ಫ್ರೆಂಡ್ಸ್. ಸುಮ್ಮನೆ ದಿನ ತೋರಿಸಿದ್ದೇ ತೋರಿಸಿ, ಅಡುಗೆ ಮನೆ, ಮಕ್ಕಳು, ನಮ್ಮದು ಮನೇಲಿರೋದೇ ಇಷ್ಟೇ ತೋರಿಸ್ತಾ ಇದ್ದರೆ ನಿಮಗೂ ಬೇಜಾರಾಗುತ್ತೆ. ಅದಕ್ಕೆ ಒಳ್ಳೆ ಕಂಟೆಂಟ್ ಬೇಕು ಅಂದ್ಬಿಟ್ಟು ವೀಡಿಯೋ ಮಾಡೋಕ್ಕೋಗಿಲ್ಲ. ಇವಾಗ ಬಸ್ಸಾರು ಮಾಡೋಕ್ಕೆ ಸೊಪ್ಪೆಲ್ಲ ಬಿಡಿಸಿ ನೀರಲ್ಲಿ ನೆನೆಸಿಕ್ಕಿದ್ದೀನಿ. ಸಬ್ಬಕ್ಕಿ ಸೊಪ್ಪು ಮತ್ತು ಚುಲ್ಕೆರೆ ಸೊಪ್ಪು, ಅದೊಂದು ಕಟ್ಟು ಅದೊಂದು ಕಟ್ಟು ಬಸ್ಸಾರು ಮಾಡೋಣ ಅಂದ್ಬಿಟ್ಟು ಇವಾಗ ಬಿಡಿಸಿಕ್ಕಿದ್ದೀನಿ, ನೀರಲ್ಲಿ ನೆನೆಸಿಕ್ಕಿದ್ದೀನಿ. ಕಾಳು, ಬೇಳೆಕಾಳು ಮತ್ತು ಹೆಸ್ರು ಕಾಳು ಇವಾಗ ವಿಸಿಲ್ ಕಿಕ್ಬಿಟ್ಟು ಒಂದೆರಡು ವಿಸಿಲ್ ಕಿಕ್ಕಿದ್ರೆ ಸಾಕು. ಸ್ವಲ್ಪ ಅರ್ಧ ಬೇಯಿಸ್ಕೋಬೇಕು, ಆಮೇಲೆ ಸೊಪ್ಪೆಲ್ಲ ಹಾಕ್ಕೊಂಡು ಬೇಯಿಸ್ಕೋಬೇಕು. ಫ್ರೆಂಡ್ಸ್, ಇನ್ನೊಂದು ಏನಾಯಿತು ಗೊತ್ತಾ, ಇವತ್ತು ನಿಜ ಬೆಂಕಿ ಟೈಮ್ ಚೆನ್ನಾಗಿತ್ತು ಇವತ್ತು, ಇಲ್ಲ ಅಂದಿದ್ರೆ ಇವತ್ತೇನೋ ಒಂದು ಆಗಿರೋದು, ದೇವರಿದ್ದಾನೆ ಅನ್ಕೊತೀನಿ. ನೋಡಿ ತೋರಿಸ್ತೀನಿ. ಇಲ್ಲಿ ಉಪ್ಪಿಟ್ಟು, ಸೇಮಿಯಾ ಉಪ್ಪಿಟ್ಟು ಮಾಡಿದ್ದೆ ಇವತ್ತು ಬ್ರೇಕ್ಫಾಸ್ಟ್ಗೆ, ಮಕ್ಕಳಿಗೆ ಟಿಫನ್ಗೆಲ್ಲ. ಅದನ್ನು ನಾನು ನಮ್ಮ ಯಜಮಾನ್ರು ತಿನ್ನೋಣ ಅಂತ ಇದ್ದು. ಇವಾಗ ಬ್ರೇಕ್ಫಾಸ್ಟು ಬಿಸಿ ಮಾಡ್ತಾಯಿದ್ದೆ. ಈ ವೈರು ಯಾವಾಗಲೂ ಹಿಂಗೆ ಹಾಕಿರ್ತಾ ಇದ್ದೆ, ಇದು ರಾತ್ರಿ ನೀರು ಕ್ಯಾನ್ ಎತ್ಕೊಬಂದರು ಹಿಂಗೆಲ್ಲೋ ಬಂದ್ಬಿಟ್ಟೈತೆ. ಒರೆಸ್ದಾಗ ಮತ್ತು ಸ್ಟವ್ ಒರೆಸ್ದಾಗ ಇದು ಗ್ಯಾಸು ಈ ಕಡೆ ಎಲ್ಲ ಫುಲ್ಲು ಒರೆಸ್ಕೊತೀನಿ ತೆಗೆದು ತೆಗೆದು, ಅವಾಗೆಲ್ಲೋ ವೈರು ಈ ಕಡೆ ಬಂದ್ಬಿಟ್ಟೈತೆ, ನಾನು ನೋಡೇ ಇಲ್ಲ. ಇದು ಬೆಂಕಿ ಬಿಸಿ ಮಾಡ್ತಾಯಿದ್ದೀನಿ, ಬಟ್ಟೆ ಕೈಯಲ್ಲಿತ್ತು, ಬಟ್ಟೆ ಏನು ಸ್ಮೆಲ್ ಬರ್ತೈತೆ ಅಂದ್ಬಿಟ್ಟು ಬಟ್ಟೆ ಸೈಡ್ಗೆ ಇಟ್ಕೊಂಡೆ. ಇದೇನು ಬೆಂಕಿ ಬಟ್ಟೆ ಸುಟ್ಟಿಲ್ಲಲ್ಲ, ಇದೇನು ಸ್ಮೆಲ್ ಬರ್ತಾನೆ ಐತೆ ಅಂತ ನೋಡಿದ್ರೆ ವೈರು ಸುಟ್ಟೋಗ್ತಾ ಇದೆ. ನಿಜ ವೈರ್ ಸುಟ್ಕೊಂಡು ಇಲ್ಲಿಂದ ನಾನು ಪ್ಲಗ್ ತೆಗ್ದೇ ಇರಲ್ಲ, ಪ್ಲಗ್ ತೆಗ್ದಿರಲ್ಲ, ಆದರೆ ಸ್ವಿಚ್ ಆಫ್ ಮಾಡಿರ್ತೀನಿ. ಯಾರು ಅಷ್ಟೇ ಸ್ವಿಚ್ಚು ಯಾವುದಕ್ಕೆ ಆಗಲಿ ಸ್ವಿಚ್ ಆಫ್ ಮಾಡಿ. ಸ್ವಿಚ್ಚು ಮಿಕ್ಸಿ ಆಗಿದ ತಕ್ಷಣ ನಾವು ಮಿಕ್ಸಿಯಲ್ಲಿ ಆಫ್ ಮಾಡಿರ್ತೀರಿ, ಆದ್ರೂ ಇಲ್ಲೂ ಆಫ್ ಮಾಡಿ. ನಾನು ಯಾವತ್ತೂ ಆಫ್ ಮಾಡೇ ಇರ್ತೀನಿ, ಆನ್ ಮಾಡಿಕ್ಕಲ್ಲ. ಇದೇನ ಸುಟ್ಕೊಂಡು ಹೋಗಿದ್ದಿದ್ರೆ ಇವತ್ತು ನಿಜ ಎಷ್ಟು ಏನೋ ಅನ್ನೋ ಒಂದು ಏನಾಗಿರೋದು ಗೊತ್ತಿಲ್ಲ, ನೆನೆಸ್ಕೊಂಡ್ರೇ ಭಯ ಆಗುತ್ತೆ. ಯಾವತ್ತೇ ಅಷ್ಟೇ ಇಲ್ಲಿ ಸ್ವಿಚ್ ಮಾತ್ರ ಪ್ಲಗ್ಗು ಹಾಕೇ ಇರ್ತೀರಿ ನಾವು, ತೆಗಿಯೋಕ್ಕೆ ಇದು ಟೈಟು, ಆದರೆ ಹಂಗೆ ಇಕ್ಕಿರ್ತೀರಿ. ಎಲ್ಲರ ಮನೆಯಲ್ಲೂ ಆಲ್ಮೋಸ್ಟ್ ಇಕ್ಕಿರ್ತಾರೆ. ಹುಷಾರಾಗಿರಿ. ಪ್ಲಗ್ ಯಾವುದೇ ಕಾರಣಕ್ಕೂ ಸ್ವಿಚ್ಚು ಆಫ್ ಮಾಡಿ ಇಕ್ಕಿ. ಹುಷಾರ ಫ್ರೆಂಡ್ಸ್. ಸ್ಟವ್ ಹತ್ರ, ನಮ್ಮ ಮನೆ ಸ್ಟವ್ ಹತ್ರನೇ ಇದು ಇರೋದು, ಅದಕ್ಕೋಸ್ಕರ ಇಲ್ಲಿದೆ. ಬೇರೆಯವ್ರ ಮನೇಲೆಲ್ಲ ದೂರ ಇರ್ಬೋದು. ಫಸ್ಟ್ ಇತ್ತು ಮನೆಯಲ್ಲಿ ಹಿಂಗಿರಿಲ್ಲ, ದೂರ ಇತ್ತು ಸ್ವಲ್ಪ. ಹುಷಾರಾಗಿ ಆ ಕಡೆ ಇಕ್ಕಿರ್ತೀನಿ ಇನ್ಮೇಲೆ. ಹುಷಾರಾಗಿರಿ, ಈ ಥರ ಏನನ್ನ ಮಾಡಿದಾಗ ಕೇರ್ಫುಲ್ಲಾಗಿರಿ, ಇಲ್ಲ ಅಂದರೆ ತುಂಬ ಡೇಂಜರು. ಎಷ್ಟು ಏನಾಗಿರೋದು ಗೊತ್ತಿಲ್ಲ, ನೆನೆಸ್ಕೊಂಡ್ರೆ ತುಂಬಾ ಭಯ ಆಗುತ್ತೆ.
ನಿಜ ನನಗೆ ಶಾಕ್ ಆಗ್ಬಿಡ್ತು. ಶಾಕ್ ಇರಲಿ, ಕೈಕಾಲೇ ನಡುಗ್ ಬಂದ್ಬಿಡ್ತು ಅದು ಬೆಂಕಿ ಸುತ್ಕೊಂಡಿದ್ದಕ್ಕೆ. ಅದು ಏನಾಗಿದೆ ಇನ್ನೂ ನೋಡಿಲ್ಲ, ವರ್ಕ್ ಆಗುತ್ತೋ ಇಲ್ಲ ನೋಡೋಣ. ಟೇಪ್ ಸುತ್ತಬೇಕು, ಟೇಪ್ ಸುತ್ತಬಿಟ್ಟು ಮಿಕ್ಸಿ ವರ್ಕ್ ಆಗುತ್ತಾ, ವೈರ್ ಒಳಗಡೆ ಸುಟ್ಟೋಗೈತೆ ಎಲ್ಲ ಚೆಕ್ ಮಾಡಿಬಿಟ್ಟು ನೋಡಬೇಕು. ಓಕೆ ಫ್ರೆಂಡ್ಸ್, ಇದೆಲ್ಲ ಸಾಂಬಾರಿಗೆಲ್ಲ ಕಾಳೆಲ್ಲ ವಿಸಿಲ್ ಇಕ್ಬಿಟ್ಟು ನಾನು ಕಂಟಿನ್ಯೂ ಮಾಡ್ತೀನಿ. ಇದೇ ಕಾರಣ ಫ್ರೆಂಡ್ಸ್, ಒಂದು ಕಂಟೆಂಟ್ ಬೇಕು. ಸುಮ್ಮ ಸುಮ್ಮನೆ ಇರೋದ್ರನ್ನೇ ಯಾವಾಗೂ ಮಾತಾಡೋದ್ರನ್ನೇ ಮಾತಾಡಿ ಇರೋದ್ರನ್ನೇ ವೀಡಿಯೋ ಆಗ್ತಾಯಿದ್ರೆ ನಿಮಗೂ ಬೇಜಾರಾಗುತ್ತೆ ನೋಡೋಕ್ಕೆ, ಅದಕ್ಕೋಸ್ಕರ. ಓಕೆ ಫ್ರೆಂಡ್ಸ್, ಯಾರೆಲ್ಲ ವೀಡಿಯೋ ನೋಡ್ತಾ ಇದ್ದೀರಾ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋ ನೋಡಿ. ವೀಡಿಯೋ ಇಷ್ಟ ಆಗಿದ್ರೆ ಕೊನೆ ತನಕ ನೋಡಿ, ಒಂದು ಲೈಕ್ ಮಾಡಿ, ನಿಮ್ಮ ಅನಿಸಿಕೆ ಕಮೆಂಟಲ್ಲಿ ತಿಳಿಸಿ. ಇವತ್ತೆಲ್ಲ ಏನೆಲ್ಲ ನಡೀತೆ ನಿಮ್ಮದೇ ಶೇರ್ ಮಾಡ್ಕೊತೀನಿ ಫ್ರೆಂಡ್ಸ್. ಬಸ್ಸಾರು ಬೇಕು ಅಂದರೆ ಕಮೆಂಟ್ ಹಾಕಿ, ನೆಕ್ಸ್ಟ್ ವೀಡಿಯೋದಲ್ಲಿ ಖಂಡಿತ ಹಾಕ್ತೀನಿ. ಇವಾಗ ಬಸ್ಸಾರು ಯಾಕಂದರೆ ಕೈಯಲ್ಲಿ ಇಟ್ಕೊಂಡು ಮಾಡೋಕ್ಕಾಗಲ್ಲ, ಇಲ್ಲಾಂದರೆ ಟ್ರೈಪ್ಯಾಡ್ ಇಟ್ಬಿಟ್ಟು ಮಾಡಿ ತೋರಿಸ್ತಾ ಇದ್ದೆ. ಕೈಯಲ್ಲಿ ಇಟ್ಕೊಂಡು ವೀಡಿಯೋ ಮಾಡೋಕ್ಕಾಗಲ್ಲ, ಅದಕ್ಕೋಸ್ಕರನೇ ತೋರ್ಸೋಕ್ಕಾಗಲ್ಲ. ಟ್ರೈಪ್ಯಾಡ್ ತೊಗೊಬೇಕು, ತಗೊತೀನಿ, ಈ ವಾರದಲ್ಲೇ ತಗೊತೀನಿ. ತಗೊಂಡು ಮತ್ತೆ ಅಡುಗೆ ಮನೇಲಿ ಏನು ಮಾಡ್ತೀನಿ, ಹಾಲಲ್ಲಿ ಏನು ಮಾಡ್ತೀನಿ ಎಲ್ಲ ಮಕ್ಕಳು ಅದಕ್ಕೆ ಮಾಡೋಕ್ಕೋಗಿಲ್ಲ ಫ್ರೆಂಡ್ಸ್. ಓಕೆ ಫ್ರೆಂಡ್ಸ್, ಇವಾಗ ಸೊಪ್ಪೆಲ್ಲ ಕಟ್ ಮಾಡಿ, ಇದು ಕಾಳು ಸ್ವಲ್ಪ ಅರ್ಧ ಬೇಯೋಷ್ಟೊತ್ತಿಗೆ ಸೊಪ್ಪನ್ನೆಲ್ಲ ಕಟ್ ಮಾಡಿ ಬೆಳ್ಳುಳ್ಳಿ ಈರುಳ್ಳಿ ಬಿಡಿಸ್ಕೊಬೇಕು. ಮತ್ತು ಸಾಂಬಾರೆಲ್ಲ ಮಾಡಿಬಿಟ್ಟು ಮತ್ತೆ ಸಿಗ್ತೀನಿ ಫ್ರೆಂಡ್ಸ್. ಸಾಂಬಾರೆಲ್ಲ ರೆಡಿ ಆಯಿತಾ? ಮಿಕ್ಸಿ ಎತ್ತಿ ಸೈಡ್ಗೆ ಇಟ್ಬಿಟ್ಟು ಬೇರೆದು ಎತ್ಕೊಂಬಿಟ್ಟೆ. ಇದು ಮಸಾಲ ಮಾತ್ರ ರುಬ್ತಾ ಇದ್ದು, ಚಟ್ನಿಗಳು ಮಸಾಲಾಗಳು ಇದರಲ್ಲೇ ದೋಸೆ ಇಟ್ಟು ರುಬ್ತಾ ಇದ್ದಿದ್ದು ನೋಡಿ. ಎತ್ತಿ ಕೆಳಗಡೆ ಇಟ್ಬಿಟ್ಟೆ, ಯಾಕೋ ಭಯ ಆಯಿತು, ಅದರಲ್ಲಿ ಕರೆಂಟ್ ಪಾಸ್ ಆಗುತ್ತಾ ಇಲ್ಲ ಅಂತ ಚೆಕ್ ಮಾಡಿಬಿಟ್ಟು ಯೂಸ್ ಮಾಡಬೇಕಾಗಿತ್ತು. ಅದನ್ನ ಎತ್ತಿ ಸೈಡ್ಗೆ ಇಟ್ಬಿಟ್ಟೆ. ಇವಾಗ ಇದನ್ನ ಎತ್ತಿಟ್ಕೊಂಡೆ. ಇದು ಚೆನ್ನಾಗೈತೆ, ಆದರೆ ದೋಸೆ ಹಿಟ್ಟೆಲ್ಲ ರುಬ್ಬಿದ್ರೆ ಬೇಗ ಬೇಗ ಆಫ್ ಆಗ್ತಾ ಇರುತ್ತೆ, ಅದಕ್ಕೋಸ್ಕರ ದೋಸೆ ಹಿಟ್ಟೆಲ್ಲ ರುಬ್ಬಕ್ಕೆ ಸೂಪರಾಗಿತ್ತು. ಎತ್ತಿ ಸೈಡ್ಗೆ ಇಟ್ಬಿಟ್ಟು ಇದು ಇಟ್ಕೊಂಬಿಟ್ಟೆ. ಸಾಂಬಾರೆಲ್ಲ ರೆಡಿ ಆಯಿತು ಫ್ರೆಂಡ್ಸ್, ಸೂಪರಾಗಿತ್ತು. ಅದು ಸಬ್ಬಕ್ಕಿ ಹಾಕಿ ಬಸ್ಸಾರು ಮಾಡಿದ್ದು, ಘಮ ಘಮ ಸೂಪರಾಗಿದೆ. ನಮ್ಮ ಗಣೇಶ ಬಂದು ಊಟ ಮಾಡ್ಕೊಂಡು ಹೋಯ್ತು. ಪಲ್ಯ ಅದು ಸಬ್ಬಕ್ಕಿ ಸೊಪ್ಪು ಬಸ್ಸಾಂಬಾರು ಸೂಪರ್. ಓಕೆ ಫ್ರೆಂಡ್ಸ್, ಸ್ಟವ್ ಹಚ್ಚೋವಾಗ ನಿಜ ಹೇಳ್ತಾ ಇದ್ದೀನಿ, ಸ್ಟವ್ ಹಚ್ಚೋಕ್ಕೆ ಮುಂಚೆ ಫಸ್ಟು ನೋಡ್ಕೊಳ್ಳಿ ಸುತ್ತಮುತ್ತ ಏನಾನ ಇದೆಯಾ ಅಂತ ನೋಡಿ. ಇಷ್ಟು ಕೆಲಸ ಮಾಡ್ಕೊಂಡು ನಿಜ ದೇವ್ರು ದೊಡ್ಡವನು. ಅದೇನ ಇನ್ನೂ ಸ್ವಲ್ಪ ಹಚ್ಕೊಂಡಿದ್ದಿದ್ರೆ ಇಲ್ಲಿ ಗಂಟ ಹೋಗಿ ಕರೆಂಟ್ ಪಾಸಾಗಿ ಇನ್ನೂ ಏನೇನಾಗಿರೋದೋ ಗೊತ್ತಿಲ್ಲ. ಜೀವ ಉಳಿಬೋದು, ಜೀವ ಅಂತೆಲ್ಲ ದೊಡ್ಡ ಮಾತುಗಳೆಲ್ಲ ಮಾತಾಡೋಕ್ಕೆ ಭಯ ಆಗುತ್ತೆ, ಆದರೆ ಪರವಾಗಿಲ್ಲ, ಅಷ್ಟರಲ್ಲೇ ನೋಡ್ಕೊಂಡಿದ್ದೀನಿ. ಓಕೆ ಫ್ರೆಂಡ್ಸ್, ಇವತ್ತು ಬಸ್ಸಾರು ಅಂದಿದ್ದಕ್ಕೆ ಸ್ವಲ್ಪ ಊಟನ ಮಾಡ್ಕೊಂಬಿಟ್ಟೆ. ಇಷ್ಟು ದಿನ ಮಧ್ಯಾಹ್ನ ಊಟ ಮಾಡ್ತಾಯಿರಲಿಲ್ಲ, ಯಾಕಂದರೆ ಬೆಳಗ್ಗೆ ತಿನ್ನೋದೇ ಲೇಟು, ಮಧ್ಯಾಹ್ನ ಊಟ ಮಾಡ್ತಾಯಿರಲಿಲ್ಲ. ಆದರೆ ಇವತ್ತು ಬಸ್ಸಾಂಬಾರು ಅಂದಿದ್ದಕ್ಕೆ ಒಂಚೂರು ಅನ್ನ ಹಾಕ್ಕೊಂಡು ಬಿಸಿ ಬಿಸಿ ಅನ್ನ ಬಿಸಿ ಬಿಸಿ ಸಾಂಬಾರು ತುಂಬ ಚೆನ್ನಾಗಿತ್ತು. ಅದಕ್ಕೆ ಮುಗಲ್ ಸೋರ್ತಾ ಇದೆ, ತುಂಬ ಚೆನ್ನಾಗಿತ್ತು. ಓಕೆ ಫ್ರೆಂಡ್ಸ್, ಎಲ್ಲ ಕೆಲಸ ಆಯಿತು, ಪಾತ್ರೆ ಎಲ್ಲ ತೊಳೆದಿಟ್ಬಿಟ್ಟೆ. ಇನ್ನು ಇವಾಗ ಊಟ ಮಾಡಿದ್ರು ನಮ್ಮ ಯಜಮಾನ್ರು ಬಂದು ಊಟ ಮಾಡಿದ್ರು, ಎಲ್ಲ ತೊಳೆದಿಟ್ಬಿಟ್ಟೆ, ಸಿಂಕೆಲ್ಲ ಕ್ಲೀನಾಗೈತೆ. ಇನ್ನು ಮಕ್ಕಳು ಬಂದರೆ ಮಕ್ಕಳು ಬಾಕ್ಸ್, ಮಕ್ಕಳು ತಟ್ಟೆಗಳು ಊಟ ಮಾಡಿದ್ರೆ. ಇವಾಗ ಮಳೆ ಬರುತ್ತೆ, ಬಿಸಿಲು ಬರುತ್ತೆ, ಮಳೆ ಬರುತ್ತೆ, ನಿಲ್ಲುತ್ತೆ, ಬಿಸಿಲು ಬರುತ್ತೆ. ಇವಾಗ ಬಿಸಿಲು ಬಂದೈತೆ, ಮಳೆ ಎಲ್ಲ ಬಂದು ನೋಡಿ ಇಲ್ಲೆಲ್ಲ ತ್ಯಾಮ ಆಗೈತೆ. ಇನ್ನು 3 ದಿನ ಮಳೆ ಇದೆ ಅಂತಾರೆ, ಗೊತ್ತಿಲ್ಲ.
ಓಕೆ ಫ್ರೆಂಡ್ಸ್, ಇವಾಗ ಇವತ್ತು ಗುರುವಾರ ಪೂಜೆ ಏನು ಮಾಡಿಲ್ಲ, ಯಾಕಂದರೆ ಮಾಡಬಾರ್ದಾಗಿತ್ತು, ಮಾಡಿಲ್ಲ. ಕೇಳ್ತಿರಲ್ಲ ಅದಕ್ಕೆ. ಇವತ್ತು ಗುರುವಾರದ ವ್ಲಾಗು ಅಂದರೆ ಇವತ್ತು ಗುರುವಾರ ಪೂಜೆ ಮಾಡಬಾರ್ದಾಗಿತ್ತು, ಮಾಡಿಲ್ಲ. ಇನ್ನು ಹಬ್ಬವರೆಗೂ ಪೂಜೆ ಅಷ್ಟೇ. ನಾಳೆದ್ದು ಕಿಚನ್ ಸ್ವಲ್ಪ ಕ್ಲೀನ್ ಮಾಡ್ಕೋಬೇಕು ಹಬ್ಬಕ್ಕೆ. ಆ ಕಿಚನ್ ಕ್ಲೀನ್ ಮಾಡಿಕೊಂಡು ಭಾನುವಾರ, ಸೋಮವಾರ, ಭಾನುವಾರ ಅಕ್ಕಿ ತೊಳೆದು ನೆನೆಸಿಕ್ಬೇಕು. ಏನಕ್ಕೆ ಅಂದರೆ ಗೊತ್ತಲ್ಲ, ದೀಪಾವಳಿ ಕಜ್ಜಾಯ ಮಾಡೋಕ್ಕೆ. ಓಕೆ ಫ್ರೆಂಡ್ಸ್, ಮತ್ತೆ ಕಂಟಿನ್ಯೂ ಮಾಡ್ತೀನಿ. ಟಿವಿ ಹಾಕ್ಬಿಡ್ತಾರೆ ಬಂದಿದ ತಕ್ಷಣ. ದೋಸೆ ಚಪಾತಿ ಅಂದರೆ ಮಾತ್ರ ಮಾಡಿಕೊಟ್ರೆ ತಿಂತಾ ಇರ್ತಾಳೆ, ಅನ್ನ ಮಾತ್ರ ಹಂಗೆ ಬಿಟ್ಟವಳೆ ನೋಡಿ ತಟ್ಟೆ ಎಲ್ಲ ಅನ್ನ. ದೋಸೆ ಚಪಾತಿ ಮಾಡಿ ಚಿಕ್ಕವಳು ತಿಂಡಿ ಮಾತ್ರ ಎತ್ಕೊಂಡು ತಿಂತಾವಳೆ ಇವಾಗ. ಕಳ್ಳೆಪುರಿ. ಟಿವಿ ಹಾಕ್ಬಿಡ್ತಾರೆ ಬಂದು. ಕಳ್ಳೆ.
ಮಮ್ಮಿ ಬೆಳಗ್ಗೆ ಎದ್ದಿದ ತಕ್ಷಣ.
ಆಯ್ತಾ ಅದು?
ಇಲ್ಲ, ಇಂಗ್ಲೀಷ್ ಒಂದೈತೆ.
ಹೋಮ್ವರ್ಕ್ ಹಾಂ, ಅದು ಬುಕ್ಕಲ್ಲಿ ಟಿಕ್ ಮಾಡೋದು ಅಷ್ಟೇ ತಾನೇ?
ಇಂಗ್ಲೀಷ್ ಒಂದೈತೆ. ಬುಕ್ಕಲ್ಲಿ ಸಿಕ್ಕಲ್ಲ.
ಅಲ್ಲಿ ಪ್ರಾಜೆಕ್ಟ್ ವರ್ಕ್ ಮಾಡ್ತಾ ಇದ್ದಾರೆ, ದಿನಕ್ಕೊಂದೊಂದು ಪ್ರಾಜೆಕ್ಟ್.
ನನಗೂ
ಹೋಮ್ವರ್ಕ್ ಬರೀತಾ ಇದ್ದಾಳೆ. ನಾನು ಅದೇ ಬಸ್ ಸಾಂಬಾರ್ಗೆ ಮುದ್ದೆ ಮಾಡ್ಬೇಕು ಇವಾಗ. ಅನ್ನ ಬೋನ ಮುದ್ದೆ ತಿಂತೀರಾ? ಆ ಅನ್ನ ತಿನ್ನಕ್ಕಾಗಲ್ಲ ತಾನೇ, ಮುದ್ದೆನೇ ತಿಂತೀರಾ?
ಬೇಡ.
ಅನ್ನ ಮಾಡಬೇಕು.
ನಾನು ಯಾವತ್ತಿಗೂ ಮುದ್ದೆ ಮುಟ್ಟಕ್ ಸಾಧ್ಯ ಇಲ್ಲ.
ಚೆನ್ನಾಗಿ
ಬುಕ್ ಕೊಟ್ರೆ
ಎಷ್ಟು ಚೆನ್ನಾಗಿರುತ್ತೆ ಮುದ್ದೆ ತಿಂದರೆ ಬಸ್ಸಾರ್ಗೆ. ನೀನು ಸೊಪ್ಪಿನ ಪಲ್ಯನೇ ತಿನ್ನಲ್ಲ ಕೃತಿಕಾ, ಎಷ್ಟು ಚೆನ್ನಾಗಿರುತ್ತೆ. ಕೃತಿಕಾ, ಸೊಪ್ಪಿನ ಪಲ್ಯ ತಿಂತೀಯ?
ಇಲ್ಲ.
ಮುದ್ದೆ ಅಂದರೆ ಆಗಲ್ಲ, ಮುದ್ದೆ ಅಂದರೆ ಆಗಲ್ಲ, ಮುದ್ದೆನೇ ತಿನ್ನಲ್ಲ.
ತುಂಬ ಅಂದ್ರೆ ತುಂಬ ತುಂಬ ತುಂಬ.
ತಿನ್ಸಿದ್ರೆ ತಿಂತಾಳೆ, ನೈಸ್ ಮಾಡಿ ನೈಸ್ ಮಾಡಿ ಫೋನ್ ಕೊಟ್ಬಿಟ್ಟು ತಿನ್ಸಿದ್ರೆ ತಿಂತಾಳೆ.
ನಮ್ಮ ಪೇರೆಂಟ್ಸ್ ಸಿಗ್ನೇಚರ್.
ತಿಂತೀಯಾ ಮುದ್ದೆ ಇವತ್ತು? ಇವತ್ತು ಮುದ್ದೆ ತಿಂತೀಯಾ?
Kritika, Kritika, ನಿನ್ನ ID card.
ತಿರ್ಗಿ ಎರಡು ಗಂಟೆ ಪುಂಡೆ ಇರ್ಪೋಯಿಂದ್ರೆ.
ಫೋಟೋ తీసుకోవచ్చు.
ಫೋಟೋಲ್ಲ?
ಫೋನಲ್ಲಿ.
ಏನು ಫೋಟೋಲ್ಲ?
ಫೋಟೋలు. ID Card.
passport. Homework ಬರೆಯೋದು ಬಿಟ್ಬಿಟ್ಟು.
ಏನು?
ಬರ್ದಿತ್ತು ಇವತ್ತು ಬಿಗ್ ಬಾಸು. ರಾತ್ರಿ ಬಲೆ ಚೆನ್ನಾಗಿತ್ತು ಲಾಸ್ಟಲ್ಲಿ ತಾನೇ ಭುವನ?
ಹಾಂ.
ನೋಡಬೇಕು ಸ್ಟಾರ್ಟಿಂಗಲ್ಲಿ.
ಹಾಂ.
ಅವ್ರ ದೆವ್ವ ಬಂದ್ಬಿಟ್ಟಿತ್ತು ಅಂತ ಗೆಜ್ಜೆ ಸೌಂಡ್ ಮಾಡ್ತಾರಲ್ಲ, ಅವಳು ಕಂಡಿಡಿದು ಬಿಡ್ತಾಳಲ್ಲ.
ಏನು ಬರ್ಕೊಡೋ?
ಅಮ್ಮ, ಪೆನ್ ಹಾಕಿದ್ರು.
ನೋಡಬೇಕು ಬಿಗ್ ಬಾಸ್ ಸೂಪರ್ ಆಗೈತೆ ಫ್ರೆಂಡ್ಸ್.
ಮಾರಮ್ಮ.
ಈ ಸಾರಿ ವಿಚಿತ್ರವಾಗೈತೆ ಬಿಗ್ ಬಾಸ್.
ಇದಾ?
ನಮಗೆ ಗೊತ್ತಿಲ್ಲ ಹೇಗಿರುತ್ತೆ.
ನೀವು ಬರೀಬೇಕಾ?
ಯಾರು ಫೈನಲ್ಲು, ಯಾರು ಗೆಲ್ತಾರೆ ಅಂತ ನೋಡು. ಬುಕ್ಕಲ್ಲಿ ಬರೆದಿರ. ಅವಳು ಪೆನ್ ಎತ್ಕೊಂಡಿದ್ದೆ, ಮತ್ತೆ ಹೊಡಿತಾಳೆ ನೋಡು ಅವಳು, ಕಿರ್ಸ್ತಾಳೆ.
ಹೆಡ್ಡಿಂಗ್ ಮಾತ್ರ ಬರೀಬೇಕಾ? ಹೆಸರು ಬರೀಬೇಕಾ?
ಅವಳು ಪೆನ್ ಎತ್ಕೊಂತಾಳೆ, ಮತ್ತೆ ಕಿರ್ಸ್ತಾಳೆ, ಆಟ ಆಡ್ತಾಳೆ.
ಪೇರೆಂಟ್ಸ್.
ಇದು ಮ್ಯಾಥಮೆಟಿಕಲ್
ಪೇರೆಂಟ್ಸ್.
ಬಾಯ್ ಮಾಡ್ಬಿಡು ಫ್ರೆಂಡ್ಸ್ಗೆ.
ಸಿಂಬಲ್ಸ್ ಅಷ್ಟೇನಾ? ಕೊಡು.
ಇವತ್ತು ಇಷ್ಟು ಬೇಗ ಎಂಡ್ ಮಾಡ್ತಾ ಇದ್ದೀನಿ.
ಸಿಗ್ನೇಚರ್. ಯಾಕಮ್ಮ ಊಟ ತಿನ್ನಲ್ಲ?
ಊಟ ತಿನ್ನೋವಾಗ ಮಾಡೋಣ.
ಲಾಂಗ್ ಸ್ಕೇಲ್ ಇಲ್ಲ?
ಡೈಜೆಷನ್.
ಸ್ಕೆಚ್ ಪೆನ್ ಇಲ್ಲ? ಸ್ಕೆಚ್ ಪೆನ್ ಹಾಕು.
ಫ್ರೆಂಡ್ಸ್, ಜೋಬು ಫ್ರೆಂಡ್ಸ್.
ನಾನು ಹಾಕ್ತೀನಿ ಕೊಡು.
Day, D Y day, DATE, date.
confidence ಸ್ವಲ್ಪ. long scale ಇಲ್ಲ?
ಓನದ್ ಕೊಡು ಬ್ಲ್ಯಾಕು.
ಏನ್ ಮಾಡ್ಲಿ?
ಎಲ್ಲೆಲ್ಲಿ ಇಕ್ಕಿದ್ದೀನೋ ನೀನು, ಎಲ್ಲೆಲ್ಲಿ ಬಿಸಾಕಿದ್ದೆ, ಎಲ್ಲೆಲ್ಲಿ ಇಕ್ಕಿದ್ದೀನೋ ಆ ರೂಮಲ್ಲಿ ನೋಡೋಗು. ಕಿಟಕಿಯಲ್ಲಿ ಇಲ್ಲ ಅಂದರೆ ಒಳಗಡೆ ಬೀರುವಲ್ಲಿ ಇಕ್ಕಿರ್ತೀನಿ. ಎದ್ದೇಳ ಮೇಲೆ ನೋಡು, ಊಟ ತಿಂದಿರಾ? ಹಂಗೆ ಮಲ್ಕೊಂತಾಳೆ ಇವಾಗ. ಎದ್ದೇಳ ಮೇಲೆ, ತಿನ್ಬಿಟ್ಟು ಮಲ್ಕೊಂಡಿಯ ಬಾ. ಸೌಂಡ್ ಕಡಿಮೆ ಇಕ್ಕೆ. ಮುದ್ದೆ ಸಾರು,
ಸೌತೆಕಾಯಿ.
ಮುದ್ದೆ ಸಾರು ತಿನ್ಬಿಡು, ಬೇಗ ಬೇಗ ಆಗೋಗುತ್ತೆ.
ಅದು ಬಿಡ. ನನ್ನ ಮಾತು ಕೇಳ್ತೆ ಕೇಳಲ್ಲ ನೀನು. ಕಮಾನ್.
ಅಣ್ಣನ ಕರಿ, ಬಾಯಲ್ಲಿ ಕುತ್ಕೊಂಡು ತಿನ್ಬಿಡು ಬಾ ಬೇಗ ಬೇಗ.
ಇಲ್ಲಿ ಬಾರಲ್ಲಿ, ಎಲ್ಲಿ ಕೊಡಿ ಇಲ್ಲಿ.
ಇಂದ. ಅಯ್ಯೋ, ಅದ್ರಲ್ಲ ಆಯ್ತು ನೋಡು.
ಏಯ್, ನೀರಲ್ಲಿ ನೋಡು ಕೂದಲು. ಏಯ್,
ಸಾರಿಗೆ ಮುದ್ದೆ, ಇವಾಗ ಮುದ್ದೆ ಸೌತೆಕಾಯಿ ಬೇರೆ, ಸೊಪ್ಪೆಲ್ಲ ಹಂಗೆ ಇರಲ್ಲ.
ಹಿಡ್ಕೊ. ಇಟ್ಕೊ ಇಟ್ಕೊ, ಇಡಬೇಡ ಕೆಳಗಡೆ ಧೂಳೆ ಎಲ್ಲ ಇರುತ್ತಲ್ಲ.
ಅದು ಚಿಕ್ಕದಾಯ್ತು ನೋಡು ಮುದ್ದೆ.
ಸಾಂಬಾರು ಕೊಡು.
ನಂಗೆ ಇಷ್ಟ ಚಿಕ್ಕ ಚಿಕ್ಕ ಮುದ್ದೆ.
ಇಂದ ಫುಲ್ TV ನೋಡ್ಕೊಂಡು ಊಟ ತಿಂತಾಳೆ ಫ್ರೆಂಡ್ಸ್. ಬಾಯ್ ಬಾಯ್.
ತಟ್ಟೆ ಕೇಳಕ್ಕೆ.